Kishkindhapuri ಮೂವಿದ ಒಂದು ಅಫಿಷಿಯಲ್ ಟ್ರೈಲರ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ, ನಾ ಟೀಸರ್ ರಿಲೀಸ್ ಆದಾಗ ಈ ಮೂವಿದ ಇದ್ರ ಮ್ಯಾಗ ಅಷ್ಟೊಂದು ಹೋಪ್ ಇರಾಕಿಲ್ಲ ನನಗೆ, ಅಂದ್ರೆ ಟೀಸರ್ ಕಂಪೇರ್ ಮಾಡಿ. ಬಟ್ ಈಗ ಟ್ರೈಲರ್ ನೋಡಿದ ಮ್ಯಾಗ ಅರ್ಥ ಆತು ಅಲ್ಟಿಮೇಟ್ ಲೆವೆಲ್ ಒಳಗೆ ಮೂವಿ ಐತೆ ಅಂತೇಳಿ. ಅಂದ್ರೆ ಈ ಮೂವಿ ಕೂಡ ನಾವೊಂದು ನೋಡೋ ಲಿಸ್ಟ್ ಒಳಗೆ ಬರ್ತೈತಿ ಅಂತೇಳಿ ಅನಿಸ್ತೈತಿ. ಕಾರಣ ಇಷ್ಟ, ಅಲ್ಟಿಮೇಟ್ ಲೆವೆಲ್ ಒಳಗೆ ಈ ಒಂದು ಟ್ರೈಲರ್ನ ರಿಲೀಸ್ ಮಾಡಿದರು. ಇದ್ರೊಳಗೆ ಸಿಂಪಲ್ ಐತಿ, ಇವ್ರ ಎಲ್ಲರೂ ಒಂದು ದೆವ್ವಗಳನ್ನು ಹುಡ್ಕೊಂಡ ಹೊಂಟಾರು. ಅಂದ್ರೆ ಜನಗಳಿಗೆ ದೆವ್ವ ಇಲ್ಲ ಅಂತೇಳಿ ತೋರಿಸ್ಕೊಂತ ಹೊಂಟಾರು. ಹಂಗೆ ಹೋಗೋದ್ ಮುಂದೆ ಒಂದು ನಿಜವಾದ ಭೂತ್ ಬಂಗಲೆ ಒಳಗೆ ಸಿಕ್ಕಾಕೊಂಡ್ ಬಿಡ್ತಾರೋ. ಕಿಷ್ಕಿಂಧಾಪುರಿ ಚಾನಲ್ ಅಂತೇಳಿ ಏನರ ಯೂಟ್ಯೂಬ್ ಚಾನಲ್ ಏನರ ಇರ್ಬೋದು, ಅದಕ್ಕೆ welcome ಅಂತೇಳಿ anupama ಅವ್ರು ಹೇಳೋದ ಒಂದು ಟ್ರೈಲರ್ ಹೋಗಿ ನೋಡಿದ್ವಿ ನಾವು. ಅಂದ್ರೆ ಇವರ ದೆವ್ವಗಳನ್ನು ಹುಡುಕಿ ಜನರಿಗೆ ತೋರಿಸೋದು, ಅಂದ್ರೆ ದೆವ್ವ ಇಲ್ಲ ಅಂತೇಳಿ ತೋರಿಸೋ ಕಾರ್ಯಕ್ರಮ ಇರ್ಬೋದೇನೋ. ಆನಂತರ ಕರೆ ಕರೆನ ಸಿಕ್ಕಾಕೊಳ್ತಾರೋ. ಆನಂತರ ಒಂದು ಲಾಸ್ಟಿಗೆ ಒಂದು ಸೀನ್ ಬರ್ತೈತಿ, anupama ಅವ್ರದ್ದು ದೆವ್ವ ಕೂಡಿದ್ದ, ಅದು ಮಾತ್ರ ಅಲ್ಟಿಮೇಟ್ ಲೆವೆಲ್ ಸೀನ್ ಅಂತ ಹೇಳ್ಬೋದು. ಈ ರೀತಿಯಾದ ಸೀನ್ಗಳು. ಆನಂತರ ಅದ್ರೊಳಗೆ ಶ್ರೀನಿವಾಸ್ ಅವ್ರು ಒಂದು ಕಡೆ ಡೈಲಾಗ್ ಐತಿ, ಆ ಥರ ಒಂದು ಡೈಲಾಗ್ ಮೂವಿ ತುಂಬ ಇದ್ರೆ ಅಲ್ಟಿಮೇಟ್ ಲೆವೆಲ್ ಮೂವಿ ಆಗೋ ಚಾನ್ಸಸ್ ಇದು ಮಾತ್ರ ಐತಿ ಅಂತೇಳಿ ಹೇಳ್ಬೋದು. ಆನಂತರ ಒಂದು ಟ್ರೈಲರ್ ಬಗ್ಗೆ ಇನ್ನಷ್ಟು ಮಾತಾಡೋದಾದ್ರೆ, ಟ್ರೈಲರ್ ಯೂಸ್ ಮಾಡಿದಂಥ VFX ಆಗಲಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಎಲ್ಲೂ ಕೂಡ ಮೈನರ್ ಮಿಸ್ಟೇಕ್ ಇಲ್ಲ. ಟೀಸರ್ ಮಾಡಿದ ತಪ್ಪುಗಳ ಇಲ್ಲಿ ಏನೂ ಕಾಣತಿಲ್ಲ. ಅಂದ್ರೆ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ VFX wrong ಇದ್ದು ಅದ್ರೊಳಗೆ. ಬಟ್ ಟ್ರೈಲರ್ ಮಾತ್ರ ಅಲ್ಟಿಮೇಟ್ ಲೆವೆಲ್ ಅಂತ ಹೇಳ್ಬೋದು. ಲೆವೆಲ್ ಮೇಂಟೈನ್ ಮಾಡೋದ್ರೊಳಗೆ ಅಲ್ಟಿಮೇಟ್ ಲೆವೆಲ್ ಮಾಡಿದರು. ಮತ್ತು ಒಂದು ಚಲೋ ಹಾರರ್ ಮೂವಿ ಒಳಗೆ ಇದು ಕೂಡ ಒಂದು ಹೊಕ್ಕೈತಿ ಅಂತೇಳಿ ನನ್ನ ಪ್ರಕಾರ ಅನಿಸ್ತೈತಿ. ನನ್ನ ಪ್ರಕಾರ ಅನ್ಸೋದು ಅಂದ್ರೆ ಇಂಪಾರ್ಟೆಂಟ್ ಅಲ್ಲ, ಇದು ಮಾತ್ರ ಹಂಗೈತಿ, ನೋಡಿದ್ರೆ ಅವ್ರಿಗೆ ಅರ್ಥ ಆಕೈತಿ. ಆ ರೀತಿ ಒಳಗೆ ಒಂದು ಟ್ರೈಲರ್ ಐತಿ. ಮತ್ತು ಟ್ರೈಲರಿಗೆ ಒಂದು ಸ್ಟಾರ್ಗಳನ್ನು ಕೊಡೋದಾರ 5 ಸ್ಟಾರ್ಗೆ 4 ಸ್ಟಾರ್ನ ಕೊಡ್ತಾನು ಆರಾಮಾಗಿ. ಕಾರಣ ಇಷ್ಟ, ಇದ್ರೊಳಗೆ ಯೂಸ್ ಮಾಡಿದಂಥ VFX, background music, ಆನಂತರ ಆ್ಯಕ್ಟಿಂಗ, ಅಂದ್ರೆ ಹೀರೋ ಹೀರೋಯಿನಿದ ಆ್ಯಕ್ಟಿಂಗ್ ಮಾತ್ರ ಅಲ್ಟಿಮೇಟ್ ಲೆವೆಲ್ ಐತಿ. ಒಂದು ಕಾನ್ಸೆಪ್ಟ್ ಕ್ಲಿಯರೆನ್ಸ್ ಕೂಡ ಕೊಟ್ಟರು. ಅಂದ್ರೆ ಏನೋ ಒಂದು ದೆವ್ವಿನ ಹುಡುಕಾಟ ಐತಿ, ಈ ರೀತಿ ಒಳಗೆ ಒಂದು ಕಾನ್ಸೆಪ್ಟ್ ಐತಿ. ಅಂದ್ರೆ ಮೂವಿ ಮಾತ್ರ ಅಲ್ಟಿಮೇಟ್ ಲೆವೆಲ್ ಇರೋ ಚಾನ್ಸ್ ಭಾಳ ಐತಿ. ಇದಾಗಿತ್ತ ಕಿಷ್ಕಿಂಧಾಪುರಿ ಮೂವಿದ ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿರಿ.